ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ AUTO RAMANNA. ಈ ದಿನ ಒಂದು ಒಳ್ಳೆಯ ರೀತಿಯಲ್ಲಿ ಅಡುಗೆ ಅಂದರೆ ಒಂದು ಊಟ ತಿಂಡಿ, ಒಳ್ಳೊಳ್ಳೆ ಊಟಗಳು, ಒಳ್ಳೊಳ್ಳೆ ಅಡುಗೆ, ಒಳ್ಳೊಳ್ಳೆ ರುಚಿಕರವಾದ ಹೋಟೆಲ್ ಒಂದಿದೆ. ಆ ಹೋಟೆಲ್ ಹೆಸರೇ ಹೋಟೆಲ್ ಸುನೀತಾ ಅಂತೇಳಿ. ಆ ಸುನೀತಾ ಹೋಟೆಲ್ನಲ್ಲಿ
57 ವರ್ಷ ಆಮೇಲೆ
ಎಷ್ಟು ವರ್ಷ?
57.
57 ವರ್ಷಗಳಾಗಿದೆ. 57 ವರ್ಷಗಳಿಂದ ಒಳ್ಳೆ ರುಚಿ ರುಚಿಯಾಗಿ ಅಡುಗೆ ಮಾಡ್ತಾ ಒಳ್ಳೆ ಅದ್ಭುತವಾಗಿ ಮಾಡ್ತಾರೆ. ಓನರ್ ಅವರೇ, ಸಪ್ಲೈಯರ್ ಅವರೇ, ಅಡುಗೆ ಭಟ್ರು ಅವರೇ, ಆಲ್ ಇನ್ ಒನ್ ಅಂದರೆ ಅದ್ಭುತವಾಗಿ ಮಾಡ್ತಾರೆ. ನಾನಂತೂ ದಿನಕ್ಕೆ ಒಂದು 3 ಸತಿ ಬಂದು ಕಾಫಿ ಕುಡಿತೀನಿ, ಬೆಳಗ್ಗೆ ನಾಷ್ಟ ಮಾಡ್ತೀನಿ, ಆಮೇಲೆ ಮಧ್ಯಾಹ್ನ ಊಟ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅನ್ನ ರಸ ಆಗಿರ್ಬೋದು, ಅನ್ನ ಸಾಂಬಾರು ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಅದ್ಭುತವಾಗಿ ಮಾಡ್ತಾರೆ. ಇಲ್ಲಿ ರಜನಿಕಾಂತ್ ಅವರು, ಅಂಬರೀಷ್ ಅವರು ಮತ್ತು ದೊಡ್ಡ ದೊಡ್ಡ ಗಣ್ಯರು ಬಂದು ಇಲ್ಲಿ ಊಟ ಮಾಡಿಕೊಂಡು ಇವ್ರ ಹತ್ರ ಸ್ನೇಹದಿಂದ ಮಾತಾಡ್ಕೊಂಡು ಹೋಗಿದ್ದಾರೆ. ತುಂಬ ಹಳೆ ಹೋಟ್ಲು, ಭಾಳ ರುಚಿಕರವಾಗಿದೆ. ನೀವು ಒಂದು ಸತಿ ಭೇಟಿ ನೀಡಿ. ಈಗ ನೋಡಿ, ನಾನು ಇವಾಗ ಈಗ ನೋಡಿ ದಿನಕ್ಕೆ 3 ಸತಿ ಕಾಫಿ ಕುಡಿತೀನಿ. ಕಾಫಿ ಆಹಾ ಹಾ ಹಾ, ಕಾಫಿ ಕುಡಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ದಯವಿಟ್ಟು ನೀವು ಎಲ್ಲ ಸಹ ಇಲ್ಲಿ ಬರಬೇಕು. ಗಾಂಧಿನಗರ ಸುಖಸಾಗರ್ ಹೋಟ್ಲು ಮುಂದೆ ಬರ್ತಾನೆ ಇದೆ. ಇದು ಮೋತಿ ಮಾಲ್ ಪಕ್ಕ ಇದೆ.
5ನೇ ಮೇನ್ ರೋಡ್.
5ನೇ ಮೇನ್ ರೋಡು, ಸುನೀತಾ ಹೋಟೆಲ್ ಚೆನ್ನಾಗಿದೆ. ಮತ್ತು ಈ ಹೋಟ್ಲು ರುಚಿಕರ ವಿಶೇಷತೆ ಏನಂದರೆ, ಅವರು ಒಂದಿನ ಪಲಾವ್ ಮಾಡ್ತಾರೆ, ಕೇಸರಿ ಬಾತು, ಗುಲಾಬ್ ಜಾಮೂನು ಎಲ್ಲ ರುಚಿಕರವಾದ ಅಡುಗೆಯನ್ನು ಮಾಡ್ತಾರೆ. ಆಮೇಲೆ ಪ್ರಾಣಿ ಪಕ್ಷಿಗೆ ಎಲ್ಲ ಅವರು ಊಟ ಹಾಕೋದು ಎಲ್ಲ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಆಮೇಲೆ ಬೇರೆ ಊರಿಂದ ಬಂದ್ರೂ ಅವ್ರಿಗೆ ಹತ್ರ ದುಡ್ಡು ಗಿಡ್ಡಿಲ್ಲ ಅಂದ್ರೆ 2 ಇಡ್ಲಿ ಒಂದು ವಡ ತಾನೇ ತಿನ್ರಿ, ಕಾಫಿ ಕುಡೀರಿ ಅಂತ ಕಳಿಸೋ ಅಂಥ ಒಳ್ಳೆ ವ್ಯಕ್ತಿ. ಸಮಾಜ ಸೇವಕರಂತ ಹೇಳಿದ್ರೆ ತಪ್ಪಾಗಲಾರದು, ಒಳ್ಳೆಯವರು. ಆಮೇಲೆ ಇವರು ಒಂದು ಸರಳತೆ, ಮಾತಾಡೋದು, ಒಂದು ಯಾರಾದರೂ ಮಾತಾಡಿದ್ರು ಅಷ್ಟೇ ಎಷ್ಟು ಸೂಪರಾಗಿ ಮಾತಾಡ್ತಾರೆ. ಇವ್ರ ಮಾತಿಗಾಗಿ ನಾವು ಓಡಿ ಬರಬೇಕು. ಒಂದು ಮೈಂಡನ್ನ ಸಾಣ ಹಿಡ್ದಂಗೆ ಅದ್ಭುತವಾಗಿ ಮಾತಾಡ್ತಾರೆ. ಒಂದು ಒಳ್ಳೆ ವ್ಯಕ್ತಿ. ಆಮೇಲೆ ಇಲ್ಲಿ ಏನಾದರೂ ವಿಶೇಷತೆ ಏನಂದರೆ, ಏನಾದರೂ ಕ್ಯಾಂಟೀನ್ ಆರ್ಡರ್ ಬಂದರೆ ಸ್ಪೆಷಲಾಗಿ ನನಗೆ ಕೇಸರಿ ಬಾತು ಅದು ಇದು ತೆಗೆದು ನನಗಾಗಿ ಇಟ್ಟಿರ್ತಾರೆ. ರಮಣ್ಣವರೇ, ಯಾಕೆ ನೀವು ಬರಲಿಲ್ಲ ನಿನ್ನೆ, ತೆಗೆದಿಟ್ಟಿದ್ದೆ ಅಂತಾರೆ. ಒಂದೊಂದು ಸತಿ ಬಂದಾಗ ಕೊಡ್ತಾರೆ. ಎಲ್ಲ ಅದ್ಭುತವಾಗಿ ನನಗೆ ಇಲ್ಲೆಲ್ಲ ರುಚಿಕರವಾಗಿ ತಿಂದಿದ್ದೀವಿ. ದಯವಿಟ್ಟು ನೀವು ಎಲ್ಲ ಒಂದು ಸತಿ ಭೇಟಿ ನೀಡಿ. ಆಮೇಲೆ ಇಲ್ಲೊಬ್ಬರು ಹಳೆ ಕಸ್ಟಮರು, ಅವ್ರ ಹತ್ರ ನೀವು ಒಂದು 4 ಮಾತು ಮಾತಾಡಿ. ಅವರು ಸುಮಾರು ವರ್ಷಗಳಿಂದ ಬರ್ತಾರೆ. ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು 1960ನೇ ಇಸ್ವಿಯಿಂದ ಬರ್ತಾಯಿದ್ದೀವಿ.
ಹಾಂ
ಈ ಹೋಟ್ಲಿನಲ್ಲಿ ಇಡ್ಲಿ, ವಡೆ, ಸಾಂಬಾರು ವಿಶೇಷವಾದ ಬೆಳಗಿನ ತಿಂಡಿ.
ಹಾಂ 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 ಕಾಫಿ ಸೂಪರ್.
ಆಮೇಲೆ ಕಾಫಿ ಅದ್ಭುತವಾಗಿರುತ್ತೆ ರುಚಿ.
ಹಾಂ ಹಾಂ
ಮತ್ತು ಪ್ರತಿಯೊಬ್ಬರು ಈ ಹೋಟ್ಲನ್ನ ತುಂಬ ಇಷ್ಟಪಟ್ಟು ಪಕ್ಕದಲ್ಲಿರೋ ಮೋತಿ ಮಹಲ್ ಹೋಟ್ಲಿನವರು ಅಲ್ಲಿ ಯಾರು ಹೇಳ್ಕೊಂಡ್ರು ಬಂದು ಈ ಹೋಟ್ಲಿಗೆ ಬಂದು ಕಾಫಿ ಟೀ ಕುಡಿದು ಹೋಗೋರು ಅಧಿಕ ಸಂಖ್ಯೆಯಲ್ಲಿ ಬರ್ತಾರೆ.
ಹ್ಞೂ ಹ್ಞೂ ಹಾಂ
ಇಲ್ಲಿ ಹೆಚ್ಚಿನಗಾರಿಕೆ ಅಂದರೆ ಇಲ್ಲಿ ಮಾತಿನ ಸಜ್ಜನಿಕೆ ಚೆನ್ನಾಗಿದೆ.
ಹಾಂ ಹಾಂ
ಮಾತು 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 ಅನ್ನೋ ರೀತಿಯಲ್ಲಿ ಮಾತಿಂದ ವ್ಯಾಪಾರ ಆಕರ್ಷಣೆ ಮಾಡಿದ್ದಾರೆ.
ಹಾಂ ಹಾಂ ಮಾತನ್ನೋದಕ್ಕಿಂತ ಮಾತು ಒಂದೇ ಆಗಲ್ಲ, ಒಳ್ಳೆ ಪ್ರಾಡಕ್ಟ್, ಒಳ್ಳೆ ಊಟ, ಒಳ್ಳೆ ತಿಂಡಿ ಕೊಟ್ಟರೆ ಹುಡ್ಕೊಂಬರ್ತಾರೆ.
ಮತ್ತು ಊಟ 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 ತಿಂಡಿ, ಅನ್ನ ಸಾಂಬಾರು, ಮೊಸರನ್ನ. ಈ
ಮೊಸರನ್ನ ಎಕ್ಸ್ಟ್ರಾ ಆರ್ಡಿನರಿ. ನಾನು ನಿಜವಾಗ್ಲು ಈ ಬೇಸಿಗೆನಲ್ಲಿ ಮೊಸರನ್ನ ತಿಂದು ಒಂದು ವಡ ತಿಂದು ಒಂದು ಕಾಫಿ ಕುಡಿದ್ಬಿಟ್ರೆ ಸೊಟ್ಟಗಿರೋ ನರಗಳೆಲ್ಲ ನೆಟ್ಗಾಗ್ಬಿಡ್ತು, ಅಷ್ಟು ಸೂಪರ್.
ಮತ್ತು ಇಲ್ಲಿ ಹಳೆಯ ರಾಜಕೀಯ ನಾಯಕರು, ಸಿನಿಮಾ ನಟರು, ರಜನಿಕಾಂತ್ ಅವರು, super star Rajinikanth, rebel star Ambareesh ಅವರು, ಆಮೇಲೆ ದಿನೇಶ್ ಗುಂಡೂರಾವ್ ಮಿನಿಸ್ಟ್ರು, ಆಗಿನ MLA, ಈಗಿನ ಮಿನಿಸ್ಟ್ರು ಎಲ್ಲ ಸೇರಿ ದಿನೇಶ್ ಅವರೆಲ್ಲ ಅಪರೂಪವಾಗಿ ಊಟಕ್ಕೆ ತಿಂಡಿಗೆ ಇಲ್ಲಿಗೆ ಬರ್ತಾರೆ.
ಆಫ್ ಮಾಡಿ ಲೈಟು. ಹಾಂ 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 ಹಾಂ
ಇಲ್ಲಿಂದ ತರಿಸ್ಕೊಂಡು ಊಟ ಮಾಡ್ತಾರೆ.
ಹಾಂ ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ಇಲ್ಲಿ ಎಲ್ಲೋ ಒಂದು ಕಡೆ ಕೇಳ್ಪಟ್ಟಿದ್ದೆ, ಇಲ್ಲಿ ಸೂಪರಾಗಿ ಅಡುಗೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಕೇಳ್ಪಟ್ಟಿದ್ದೆ. ನಾನು ಆವಾಗ ಬಂದು ಇಲ್ಲಿ ಮಾತಾಡಿ ನನ್ನ ಒಂದು ಇದು ನಿಮ್ಮ ಊಟ ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂದ್ರೆ ಮತ್ತೆ ಇವರು ಸಾರ್ ನಮಗೆ ಪರಿಚಯ ಆದರು.
ಅಡುಗೆ ರುಚಿ, ಹೌದು,
ಪರಿಚಯ ಆದ್ರ ಮೇಲೆ ನಮಗೆ ಒಂದು ಸ್ಪೆಷಲಾಗಿ ನೋಡ್ತಾರೆ. ಏನಾದ್ರು ಕಾಪಿ ಮಾಡಿದರೆ
ಊಟ ತಿಂಡಿ ಶುಚಿ ರುಚಿ ಎರಡೂ ಇದೆ. ಅದ್ಭುತ.
ರುಚಿಕರವಾಗಿದೆ. ದಯವಿಟ್ಟು ತಾವು ಎಲ್ಲರೂ ಭೇಟಿ.
ಎಲ್ಲರೂ ಬಂದು ಒಮ್ಮೆ ಈ ಗಾಂಧಿನಗರದ 5ನೇ ಮುಖ್ಯ ರಸ್ತೆ, ಈ ಮೋತಿ ಮಹಲು ಟಾಕ್ ಆಫ್ ಟೌನ್ ಎದುರುಗಡೆ ಹೋಟ್ಲು ಇದು.
ಹ್ಞೂ ಮೋತಿ ಮಾಲ್ ಹೋಟ್ಲ್ ಪಕ್ಕ. ಹ್ಞೂ
ಭಾಳ ವಿಶೇಷವಾಗಿ ಸಸ್ಯಾಹಾರಿ ಹೋಟ್ಲಾಗಿದ್ದರಿಂದ ಎಲ್ಲರೂ ಊಟ ತಿಂಡಿ ಇಷ್ಟಪಟ್ಟು ಕಷ್ಟದಿಂದ ಬಂದು ಎಷ್ಟೋ ಜನ ಉಚಿತವಾಗಿ ಊಟ ಮಾಡ್ಕೊಂಡವರು ಇದ್ದಾರೆ.
ಹಾಂ
ಆದ್ದರಿಂದ ಈ ಹೋಟ್ಲಿಗೆ ಎಲ್ಲರೂ ಬಂದು ಒಮ್ಮೆ ಭೇಟಿ ಕೊಡಿ.
ಹಾಂ
ಈ ರುಚಿ ಸುರುಚಿಗಳು ಎಲ್ಲನೂ ಸವಿರುಚಿಯಾಗಿ ಎಲ್ಲರೂ ಸ್ವೀಕರಿಸಿ.
ಹಾಂ
ಇಂತಿ ವಂದನೆಗಳೊಂದಿಗೆ.
ಓಕೆ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ನಿಮ್ಮ ಹೆಸರು?
ರಾಮಮೂರ್ತಿ ಅಂತ
ರಾಮಮೂರ್ತಿ ಸರ್ಗೆ ಒಳ್ಳೇದಾಗಲಿ. ಆ ಕಾಲದಿಂದ ಬಂದು ಇವ್ರಿಗೆ ಸಪೋರ್ಟ್ ಮಾಡಿ. ರುಚಿಕರವಾದ, ನಾನು ನಿಮಗೆ ದಿನಕ್ಕೆ ಒಂದು 2-3 ಸರ್ತಿ ನೋಡ್ತೀನಿ.
ನೋಡಿ.
ನಾ ಬಂದಾಗೆಲ್ಲ ನಿಮ್ಮನ್ನು ನೋಡ್ತಾ ಇರ್ತೀನಿ. ಆದ್ರೆ ತುಂಬ ಅಭಿಮಾನ ಇಟ್ಟು ಇಲ್ಲಿ ಹೋಟ್ಲಿಗೆ ಬರ್ತೀರಾ. ಯಾವ ಹೋಟ್ಲಲ್ಲೂ ನೀವು ಫ್ರೀ ಕೊಡ್ತೀರ ಅಂದ್ರೆ ಹೋಗಲ್ಲ, ಇಲ್ಲಿ ಬಂದು ದುಡ್ಡು ಕೊಟ್ಟೆ ನೀವು ಇದು ಮಾಡೋದು. ಆಯಿತು ಸಾಹೇಬ್ರೆ, ಒಂದು 4 ಮಾತು ನಿಮ್ಮ ಕಡೆಯಿಂದ.
ಏನು ಹೇಳೋದು,
ಈಗ ದೊಡ್ಡ ದೊಡ್ಡವ್ರು ಬಂದು ನಿಮಗೆ ಇಲ್ಲಿ
ಎಲ್ಲ ಬಂದು ಹೋಗಿದ್ದಾರೆ ಈ ಹೋಟ್ಲಿಗೆ, ಬರ್ದಿರ ಇರೋರೇ ಇಲ್ಲ.
ಹಾಂ ನಿಮ್ಗೆ ಏನು ಅನ್ನಿಸ್ತತ್ತು? ಸಂತೋಷ ಹೇಗೆ ಅನ್ನಿಸ್ತು?
ಏನು ಅನ್ಸುತ್ತೆ, ಬರ್ತಾರೆ, ತಿಂಡಿ ತಿಂತಾರೆ, ಚೆನ್ನಾಗಿದ್ದರೆ ಬರ್ತಾರೆ.
ಹಾಂ
ಮತ್ತು ಎಲ್ಲ ಬಂದು ಹೋದವ್ರೆ,
ಹಾಂ ಹಾಂ ಇಲ್ಲ,
ಇವತ್ತು ನಿನ್ನೆ ಮೊನ್ನೆ ಬಂದವರಲ್ಲ, ಹಳೇ ಗಿರಾಕಿಗಳು.
ಆಮೇಲೆ ನಿಮ್ಮ ಕೈಗುಣ ಚೆನ್ನಾಗಿ.
ನಿಮ್ಮ ಗುಲ್ಬರ್ಗ, ರಾಯಚೂರು, ಬಿಜಾಪುರ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ ಎಲ್ಲ ಇಲ್ಲಿ ನಮ್ಮ ಕಸ್ಟಮರ್.
ಹಾಂ ಹಾಂ ಅಲ್ಲ, ಒಟ್ಟಿನಲ್ಲಿ
ಖಾಲಿ ದೋಸೆ, ಇಡ್ಲಿ, ವಡೆ ಸೂಪರ್.
ಮೋತಿ ಮಾಲ್ ಹತ್ರ ಬಂದ್ರೆ ನಡ್ರಿ ಅಪ್ಪ ಸುನೀತಾ ಹೋಟ್ಲಿಗೆ ಹೋಗೋಣ ನಡ್ರಿ ಅಪ್ಪ ಅನ್ನೋದು ನಾನು ಕೇಳಿಸ್ಕೊಂಡೆ.
ಹಾಂ, ಹಳೆ ಹೋಟ್ಲು ಬನ್ನಿ ಅಂತಾರೆ ಅಷ್ಟೆ.
ಹಾಂ ಆಯ್ತು, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಆಮೇಲೆ ನೀವು ಒಬ್ಬರೇ ಆಲ್ರೌಂಡ್ರು. ನಾನು AUTO RAMANNA ಹೀರೋ ಡೈರೆಕ್ಟ್ರು, ನಾನು fight master, dance master, lyrics writer, production manager, costume designer ಎಲ್ಲ ನಾನು ಹೇಗೆ ಮಾಡ್ತೀನೋ ನೀವು ಹಂಗೆ.
ಎಲ್ಲ
Dosa
ಎಲ್ಲ ನಾವೇ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
master, copy ಭಟ್ರು, hotel ನಾನು ಹೆಂಗೆ ಫಿಲಮಲ್ಲಿ ಮಾಡ್ತೇನೆ, ನೀವು ಆ ಥರ ಇಲ್ಲಿ ಮಾಡ್ತಾ ಇದ್ದೀರ.
All in one, all in one. ಹೌದು.
ಹಾಂ ಹಾಂ ಓಕೆ ಓಕೆ ಓಕೆ, ದೇವ್ರು ಒಳ್ಳೇದು ಮಾಡಲಿ.
ಲೈಟು ಇವಾಗ ಲೈಟ್ ಹಾಕಿ ನೋಡಿ. ಈ ಹೋಟ್ಲಿಗಿದೆ ವಡ ವಡ ಅದ್ಭುತ. ನೋಡಿ ವಡ ಈಗ ಮಾಡಿದ್ದಾರೆ, ಮಸಾಲೆ ವಡೆ, ಉದ್ದಿನ ವಡೆ. ನೋಡಿ ನೋಡಿ, ಇಲ್ಲಿ ನೀರು ಕುಡಿಯೋಕ್ಕೂ ನಮಗೊಂದು ಇದು ನೋಡಿ. ಈ ಕಾಫಿ ಕುಡಿದೆ, ಆದರೆ ನೀರು ಕುಡಿಬೇಕು ಅನ್ನಿಸ್ತದೆ.